ಇದೇನ ಪಾಪನ್ ತಾತ ನಿಲ್ ಮಕ್ಕೊಂಬಿಟ್ಟವನ? ಯಾಕ ಪಾಪನ್ ತಾತ, ಪಾಪನ್ ತಾತ, ಪಾಪನ್ ತಾತ, ಪಾಪನ್ ತಾತ, ಇದಾತ ನಮ್ಮಣ್ಣ ತಮ್ಮಕನಿದ್ಯಾ? ಹಾ, ಎದಲು ಮೇಲಕ ಎದಲು, ನಿಮ್ಮ ಮನಕ ಹೋಗು. ಇದಾಕ ಇಲ್ಲಿ ಮಕ್ಕೊಂಬಿಟ್ಟಿದ್ಯಾ? ಇಲ್ಲ ಲಮ್ಮ, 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 ದವ್ ದಮ ದಮ ದಮ.
ಇದೇ ನಮ್ಮ ಸರಸ್ವತಿ ಕೂಗ್ದಂಗದೆ. ಸರಸ್ವತಿ,
ಆ ಬಾಯ್ಲೆ ದಮ ಅಂದೆ ಹೋದ್ಯಾ ಬಾಯ್ಲೆ?
ಇದಾಕ್ಲೆ ಇಲ್ಲಿಗೆ ಬಂದಿದ್ಯಾ? ಹಾ
ಇಲ್ಲ ದಮ, ನಾನು ಬಂದಿರೋದಂಗಿಲ್ಲ. ಈ ಪಾಪನ್ ತಾತನಕ ನಮ್ಮನೆ ಬಾಕ ಮುಖಂಬಿಟ್ಟವನೆ.
ನಮ್ಮನೆ ಬಾಗ್ಲಾಗ ಮಲ್ಕೊಂಡವನೆ.
ಹ್ಞೂ ನೋರಲ್ಲಿ.
ಲೇಕ ಲೇ, ನಿಮ್ಮ ಅಕ್ಕ ಮುಚ್ಚೋಗ ಬಾರ ಇಲ್ಲಿ, ಬಾಯ್ಲಿ. ನನ್ನ ಸಂಸಾರನ ಉಳಿಸ್ತೀನಿ ಅಂತ ಹೋದೋಳ ಹಾಳು ಮಾಡಕ್ ನಿಂತಿದ್ಯಾ ಬಾರೇ. ನೀನು ಹೊಟ್ಟೆ ಉರ್ದೋಗ ಬಾ.
ಅದ್ಯಾಕೆ ಹಂಗೆ ಬಡ್ಕೊಂತ ಇದೆಯಾ?
ಅಯ್ಯೋ ಹೋಗು ನೀನು ಬಾಯ್ಕ್ ಮಣ್ಣಾಕ. ನನ್ನ ಸಂಸಾರನ ಉದ್ಧಾರ ಮಾಡ್ತೀನಿ ಮಾಡ್ತೀನಿ ಅನ್ಬಿಟ್ಟು ಇವಾಗ ನಾಶನ ಮಾಡಕ್ ನಿಂತಿದ್ಯಾ. ಇದು ನೋಡ, ಹಿಂಗ್ ಮುದ್ಕೊಂಡು ಬಂದು ಇಲ್ಸತ್ತವನೆ.
ಅಯ್ಯೋ, ಇವನು ಬಾಯ್ಗೆ ಮೊನ್ನಾಕ, ಇವನಿಗೆ ಬರಬಾರ್ದು ಬಂದು ಹೊತ್ಕೊಂಡೋಗ. ಏನೇ ಇವನು ಈ ಕಾಟ ಕೊಡ್ತಾವನೆ? ಹಾಂ.
ಅಲ್ಲೇ ಯಾವಳ ಸರಸ್ವತಿ, ದೂಸ ಎತ್ಕೊಂಡೋಗಿ ನಿಮ್ಮ ಅಪ್ಪನ ಕೊಡು ಅಂತ ಹೇಳಿತ್ತಾನೆ ನಾವು. ಏನೇ ಕೆಲಸ ಮಾಡಿರೋದು ನೀನು? ಹಾ.
ಅಯ್ಯೋಳಮ್ಮ, ದೂತು ಅಪ್ಪನಿಗೆ ಎತ್ಕೊಂಡು ಓದ್ತಾ ಇದ್ದೀನಿ ನಾನು. ಈ ಪಾಪನ್ ತಾತನು ನಂಗೆ ತುತ್ತಾತದ ತುತ್ತಾತದ ಅಂದ್ಬಿಟ್ಟು ಮೇಳಿಂದ ದುಬುಕ್ಕಣ ಬಿದ್ದೋಬಿತನು, ಮೇಲೆ ಕೂತನಿದ್ದನು. ಅದು ತತ್ತೋಬಿತಣ್ಣನು ಅಂದ್ಬಿಟ್ಟು ಈ ಪಾಪನ್ ತಾತನ ಬಾಯಕ್ ಹಾಕ್ಬಿಟ್ಟಣಮ್ಮ. ಯಾಕದಮ್ಮ ಪಾಪ ಪಾಪನ್ ತಾತನ?
ಲೇ ಲೇ ತಿಕ್ಕಲ್ ಮುಂಡೆ, ನಾನು ಹೇಳಿಲ್ಲೇನೆ ಕಿಸ್ಕಿಸ್ಕು ಹೇಳ್ ಕಳ್ಸಿದ್ದೀನಿ ನಿಮ್ಮ ಅಪ್ಪನಿಗೆ ಕೊಡು, ನಿಮ್ಮ ಅಪ್ಪನಿಗೆ ಕೊಡು ಅಂತ. ನೀನು ಮಾಡಿರೋ ಕೆಲಸ ಏನೇ? ಏನು ಕೆಲಸ ಮಾಡಿದ್ಯಾ ನೀನು? ನೋಡಿ, ಇವ್ನು ಕುಡಿದ್ಬಿಟ್ಟು ಬಂದು ನಮ್ಮ ಮನೆ ಹತ್ರ ಬಿದ್ದವನೆ.
ದೂತ್ ಕುಡ್ರೆ ನಮ್ಮನೆಕ ಬಂದ್ಬಿಟ್ಟಾಡೇನಮ್ಮ?
ಹೂನೇ, ಜ್ಯೂಸ್ ಕುಡಿದ್ರೆ ಏನು ಬರ್ತೀರಾ? ಏನು ಮಾಡ್ತಾರೆ, ಏನು ಮಾಡ್ತಾರೆ ಹೇಳು? ನಮ್ಮ ಮನೆಗಿನ ದೂಸು ಬೇರೆಯವ್ರು ಕೊಡ್ತಾರಾ? ಇವಾಗ ಬಂದು ಇಲ್ಲಿ ಬಿದ್ದವ್ ನೋಡು.
ಹೌದಾ, ನಮ್ಮನೆ ದೂತು ಬೇಳೆ ಹುಡ್ಕೋತ್ರೆ ಬಂದ್ಬಿಟ್ರಾ? ಹಾ,
ಬರ್ತೀರಾ? ಇನ್ನೇನೋ ಮಾಡ್ತಾರೆ, ಇನ್ನೇನು ಮಾಡ್ತಾರೆ ಹೇಳು.
ನಿಮ್ ಪಾರು ನೀವೇನೋ ನಮ್ಮ ಅಕ್ಕರೆ ನಂಗೇನಾಗಬೇಕು? ಲಪಣೆ ಹೇಳಿದ್ದು ಬಡಕಂತೆ. ತವಿ ತಕೋಣ ತಿವಣ್ಕ ಆತಣ ಇಕ್ಕಿದವಳೆ ಬಡಕಂತೆ. ಹಂಗೆ ತಾವ್ತಿಡಿ ಅತ್ತಿಗಣ ಕೂತಾವಳೆ, ತಾವ್ತಿಡಿ ಅತ್ತಿಗೆ ಅತ್ನ ಕುಂಕುಮ ಇಕ್ಕಕ್ಕ ಬಡಕಂತೆ. ನೀವು ಗುಣ ಚಿಚ್ಚಿ ಅಮ್ಮನು ತಡದಿ ಅತ್ತಿಗೆ ಎಲ್ಲ ಬಡಕಂತೆ.
ಯಾರು ಹೇಳ್ ಕಳ್ಸಿದ್ವಾ? ಯಾರು ಹೇಳ್ ಕಳ್ಸಿದ್ವಾ?
ಎಲ್ಲಿಲ್ಲ ನಾನು ನಮ್ಮ ಲಪ್ಪನ ಅಂತ ಬಿಡುವ. ಹಾ,
ಬರಲ್ಲ ಅಂತ ಹೇಳೋಗೆ, ಬರಲ್ಲ ಅಂತ ಹೇಳೋಗು. ಅಮ್ಮ ನಿಂಗೆ ಹೇಳಿದ್ಲು ಬರಲ್ಲ ಅಂತ ಅಂತ ಹೇಳೋಗು. ನಾವ್ಯಾಕೆ ಬರೋಣ, ನಾವ್ಯಾಕೆ ಬರೋಣ? ನಮ್ಕ ಅವ್ಕ ಏನೇ ಸಂಬಂಧ?
ಬಡನ ಬಡಿ ಇಡೋಣ ಇಡಿ, ನಂಗೇನಾಗಬೇಕು? ನಮ್ಮ ಲಪ್ಪನ ಹೇಳಿದ್ದು ಕುವಿತ್ ಬಾಗು ಅಂತ ಕುಯ್ತೀನಿ. ಬಡೋದು ಬಿಡೋದು ನಿಮಿತ್ತ, ನಾನು ಓದ್ತೀನಿ.
ಎಲ್ಕೋತಿ ಹಾಳಾಗೆ ಎಲ್ಕೋತಿ? ಮುಸ್ಲನ್ನ ಹೇಳ್ಕೊಳಕ್ಕೆ ಅವ್ರ ಮನೆ ಹತ್ರ ದಬ್ಬೋಗು. ನೀನೇ ತಾನೇ ಮಾಡಿರೋದು ಈ ಕಿತಾಪತಿ, ಹೇಳ್ಕೊಳಗೆ ಅವನ್ನ.
ಇವಾಗ ಬಿರಿಲ್ಲ, ಬೆಳಿಗ್ಗೆ ಬರ್ತೀನಿ, ಕಾಕೋ ಹೋಗ್ತೀನಿ ಬಿರು. ಮುಚ್ಚಳನ್ನ ನೀವೇ ತಾನೇ ಮಾರಿರೋದು ಆ ದೂತು. ಇವಾಗ ಅಂಗಡೆ ಇನ್ನೊಂದು ಗಳತ್ ಕೊಡು ದೂತು, ಅಪ್ಪನಿಗೆ ಕೊತ್ತೀನಿ ನಾನು ದೂತು.
ಅಮ್ಮ ತಾಯಿ ನಮಸ್ಕಾರ, ನಿಮ್ಗೊಂದು ನಮಸ್ಕಾರ, ನಿಮ್ಮ ದೊಡ್ಡಮ್ಮನಿಗೆ ದೊಡ್ಡ ನಮಸ್ಕಾರ. ನಮ್ಗೆ ಅವೇನು ಬೇಕಾಗಿಲ್ಲ, ಯಾವ ದೂಸು ಇಲ್ಲ, ಹೋಗು. ಇಲ್ಲ ಅಂತಂದ್ರೆ ಬಂದು ಮುಡ್ಗು.
ಇಲ್ಲ ಇಲ್ಲ, ನಾನು ಒಯ್ಯಕೋ.
ಹೋಗು, ಕಳ್ದು ಹೋಗತ್ತ.
ಇವಾಗ ನೀವು ಬಿಡ ಬಿಡಲ್ಲ, ಒಳ್ಳೆ ತಡದಿ ಅತ್ತಿಗೆ ಕತ್ತು.
ಏನು ಮಾಡ್ತಾ ಇದ್ರಿ, ಮಲ್ಕಂತೀರಾ?
ನೋಡಮ್ಮ ತಡದಿ ಅದಕ್ಕೆ ನೋಡು, ಪಾಪನ್ ತಾತನ ಹೇಳ್ಮಕ್ಕಂತವನೆ.
ಅಯ್ಯೋ ಇವನು ಒಟ್ಟೂರ್ದೋಗ ಬೆಳಗ್ಗೆ ಎಲ್ಲ ಹೇಳ್ದು ಈಶ್ಕ ಹಾಕಿದ್ರೆ ತಿರ್ಗಾ ಬಂದಿಲ್ಲ ಮಲ್ಕೊಂಡವನಲ್ಲ. ಏನ್ ಬಂದಿರೋದು ಇವನ್ಕ ಬರಬಾರ್ದು? ಆ
ಏನ್ ಬಂದಿಡೋದು ಅಂತಂದಿಡ ನಮ್ಮನೆಗಿನ್ ದೂದ್ ಕೂದವನಲ್ಲ ಅದಕ್ಕ ಬಂದು ಇಲ್ಲಿ ಮಕ್ಕನಿರೋದು.
ಏನ್ ದೂಸೆ, ಏನ್ ದೂಸು? ಲೇ ನೀನು ಅವಳ ಮಾತಿಗೆ ಕಟ್ಕಳೆ, ಅವಳ ಮಾತಿಗೆ ಕಟ್ಕ. ಲೈ ನೀನು ಹೋಗು, ನಿಮ್ಮ ಅಪ್ಪನ ಕೇಳೋಗು ಬರಲ್ಲ ಅಂತ ಯಾರು ಅಂತ.
ತಡದಿ ಅದಕ್ಕೆ ನೀನ್ ಬಿಡಲ್ಲ? ತಾಳ್ತ್ರಿ ಅತ್ತಿಗೆಕ ಅಲ್ಲೆಲ್ಲ ಕೂತವ್ರೆ, ಆಮೇಲೆ ಚುಣ್ಕ ಎಲ್ಲ ಅರ್ಥ ಇತ್ತವ್ರೆ, ಬಿಡಲ್ಲ ನೀನು? ಬಾ ಹೋಗೋಣ.
ಹೌದೇನಾ? ಎಲ್ಲ ವರ್ಷನ ಎಲ್ಲ ಇಕ್ತವ್ರ? ಇವಾಗ ಸಾವಿತ್ರಿನ ಕುಳಿಸ್ತಾರಂತ?
ಹ್ಞೂ, ಅವಳ ಅಮ್ಮೋಡು ಬೆಳಗ್ಗೆ ಕಬ್ಬತ್ತಾಡಂತೆ, ಅದಕ್ಕೆ ನಾವು ಇವಾಗ ಹೇಳಕ್ ಕೂತಾ ಇದ್ದೀರಿ, ಬಿಡಲ್ಲ ನೀನು?
ಬರ್ತೀನಿ ನಡಿ ಹೋಗೋಣ.
ಲೈ ಯಾವಳವಳೆ ಸರೋಜೆ?
ಏನ್ ದೊಡ್ಡತ್ತೆ?
ಎತ್ತ ಹೋಗೋದು ಬೇಡ, ಹೋಗಿ ಬಾಯಿ ಮುಚ್ಕೊಂಡು ಮಲ್ಕೊ ನಡಿ. ನಡಿಯೇ ನಡಿಯೇ.
ಏ ನಿಮ್ಮ ಮಾತು ಕೇಳಿದ್ರೆ ಆಯ್ತು. ತನ್ನರು ನಮ್ಮರು ಅನ್ನೋದು ಬೇಡ ನಮ್ಕ. ಹಾಂ ನಾನು ಹೋಗಿ ಬರ್ತೀನಿ ರೀ. ಬೇಡ ಸರೋಜಿ ಬೇಡ, ನನ್ನ ಮಾತು ಕೇಳೋ. ಹೋಗತ್ತೆ ಹೋಗತ್ತೆ. ಇನ್ನು ನಾನು ನಾಳೆ ಬೆಳಗ್ಗೆ ನಾನು ಬಸ್ರಿ ಆದ್ರೆ ನೀನು ಶ್ರೀಮಂತ ಸಾವಿತ್ರಿಗೆ ಮಾಡ್ದಂಗೆ ನಂಕು ಮಾಡೋದು. ಅಯ್ಯ ಚಿಕ್ಕತ್ತೇನೆ ಎಷ್ಟೋ ಮೇಲು ನೋಡು, ಸಾವಿತ್ರಿನ ಕರ್ಕೊಂಡೋಗಿ ಎಷ್ಟೊಂದು ಚೆನ್ನಾಗಿ ನೋಡ್ಕೊಂತಾವಳೆ. ನಾನು ಇವಾಗ ಹೋಗಿ ಅವ್ರ ಜೊತೆಗೆ ಬರಿಲ್ಲ ಅಂತಂದ್ರೆ ನಾಳೆ ಬೆಳಗ್ಗೆ ನಾನು ಕೇರ್ ಮಾಡ್ತಾರಾ? ಹಾಂ
ಅದಕ್ಕೆ ಬಾ ತಡದಿ ಅತ್ತಿಗೆ ಬಾ. ನಮ್ಮ ಅಂಬುಜಿ, ನಿನ್ ಕತ್ತಿ ಬಂತನೂ ಮಾರಲ್ಲ, ಏನು ಮಾರಲ್ಲ. ನೀನೇನ ಬರ್ತ್ಡೇ ಆದ್ರೆ ನಿಂಗೇನು ಅರ್ಗೆನೂ ಮಾರಿಕಲ್ಲ, ನಂಬ್ಕಂದ್ರೆ ಅಷ್ಟೇನ. ಆವತ್ತು ಸಾವಿತ್ರಿ ಅತ್ತಿಗೆ ಬರ್ತ್ಡೇ ಆದಾಗ ಹೇಳಿರೋದು ಅರ್ಗೆ ಮಾರಿಕ್ತೀನಿ, ಆ ಅರ್ಗೆ ಈ ಅರ್ಗೆ ಅಂತ. ಇವತ್ತಿಗೂ ಒಂದಿತನೂ ಮಾಡಿಕ್ಕೆ ಇಲ್ಲ, ಬಡಿ ಇಟ್ಟು ತಾಡು ತುಪ್ಪತಾಡು ಅದು ಇದು ಮಾರಿಕೊಳ್ಳೆ, ಒಂದಿತನೂ ಒಬ್ಬತ್ತು ಮಾರಿಕ್ಕಿಲ್ಲ. ಈ ಅಂಬುಜಿ ನಂಬ್ಕಂದ್ರೆ ಅಷ್ಟೇನ.
ನೀನ ನಾನು ಬಸ್ರಿ ಗಿಸ್ರಿ ಆದ್ರೆ ನೀನು ನೋಡ್ಕೊಳೋದು ಅಷ್ಟ್ರಾಗೆ. ಹೋಗು, ನಾನು ಓದ್ತೀನಿ. ಯಾಕೆ ಬಿಡ್ಬೇಕು?
ಹತ್ತದೆ ತಡದಿ ಹತ್ತದೆ ನರಿ ಆಗ್ಬಿಟ್ಟು ಹೋಗುವ ನನವ.
ಸರಸ್ವತಿ ಇಲ್ಲೇ ಇರೋ, ಸೀರೆ ಉಟ್ಕೊಂಬತ್ತೀನಿ.
ಹೋಗತ್ತಿದ್ರೆ ಉತ್ತಮ ತುತ್ತಿಡೆ.
ಸರೋಜಿ ಬೇಡ ಬಾರೆ, ನಾನು ನೋಡ್ಕೊಂತೀನಿ ಬಾರೆ ನಿನ್ನ. ಹ್ಞೂ ನಿನ್ನ ಕತೆ ಕಟ್ಕೋ. ಹೌ ಅವರೆಲ್ಲ ಒಕ್ಕೊಂಡಂತ ಹೋದವ್ರು ಬರ್ತಾರೆ, ಎತ್ತು ಹೋಗಲ್ಲ. ಈ ಮುಸ್ಲನ್ ಕತೆ ಹೇಳಕ, ಈ ಮುಸ್ಲನ್ ಕತೆ ಹೇಳು. ಏನ್ ಮಾಡೋದು ಇವಾಗ? ನನ್ನ ಗಂಡನ ನಾ ಮದುವೆ ಮುಗಿಸ್ಕೊಂಡ್ ಬಂದವನಂತಂದ್ರೆ ಇನ್ನೇನಿಲ್ಲ, ನನ್ನ ಸಂಸಾರನ ಉದ್ಧಾರ ಮಾಡ್ತೀನಿ ಮಾಡ್ತೀನಿ ಅಂತ ಹೋಗಿ ಇವಾಗ ನಾಶನ ಮಾಡಕ್ ನಿಂತಿದ್ಯಲ್ಲ, ಏನ್ ಮಾಡೋದು ಹೇಳಕ? ಏನ್ ಮಾಡೋದು ಹೇಳು? ನೀನೇ ಇವಾಗ ದಾರಿ ತೋರ್ಸ್ಬೇಕು ಇದಕ್ಕೆಲ್ಲನೂ.
ಅಯ್ಯೋ ಈ ಸರಸ್ವತಿ ಅವಳಲ್ಲ, ಇವಳು ಮಾಡಿದ ಕೆಲಸ ನೋಡಿ ಎಂಥ ಕೆಲಸ ಆಗೋಯ್ತು, ಎಂಥ ಕೆಲಸ ಆಗೋಯ್ತು. ಏನೇ ನಿನ್ ಕಲೆ ಸರಸ್ವತಿ, ನಾವು ಹೇಳಿದ್ದೇನು ನೀನು ಮಾಡಿದ್ದೇನು, ಏನೇ ಮಾಡೋದು ಈ ಮುಸ್ಲನ್ನ? ಎಬ್ಬರ್ಸೆ ಅವನ್ನ.
ಲೇ ಎಬ್ಬರ್ಸ ಎಬ್ಬರ್ಸ.
ಲೇ ಪಾಪನ್ ತಾತ, ಲೇ ಪಾಪನ್ ತಾತ, ಎದೆಲ ಮೆಲಕ ನೀನು ಅತ್ತೆ ಹುಡೋಗ ಯಾಕೆ ಇಲ್ಲಿ ಬಂದು ತತ್ತಿದ್ಯಾ ನಮ್ಮನ ಹತ್ರ? ಎದೆಲ ಮೆಲಕ.
ಓ ಸರಸ್ವತಮ್ಮ, ಓ ಬಂದಿದೀಯನಮ್ಮ, ಬಂದಿದೀಯಾ? ನಿಮ್ಮ ದೊಡ್ಡಮ್ಮನವಳೆ ನಂಗೆ ಕೂಗಮ್ಮ.
ನಮ್ದರಮ್ಮನ ಹತ್ರ ನಿಂತೆಂತ ತಾತ, ಎದೆಲ ಮೆಲಕ, ಎದೆಲ ಎದೆಲ ಇಲ್ಲಿಂದ ಪತ್ತು ನೀನು.
ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ, ಪ್ರಿಯತಮೇ ಓ ಪ್ರಿಯತಮೇ ಕರುಣೆಯ ತೋರೆ ಸನಿಹಕ್ಕೆ ಬಾರೆಯ ಓ ಪ್ರಿಯತಮೇ.
ಲೇ ಗುನುಗರಮ್ಮ, ದೂದ್ ಕುರಿ ಹಿಂಗೆಲ್ಲ ಆತಾಡೇನೆ? ನಾನು ಎತ್ತೋತಡಿ ಕುರಿದ್ದೀನಿ ದೂದು, ಹಿಂಗೆಲ್ಲ ಆರಿಲ್ಲ ನಾನು. ಈ ಪಾಪನ್ ತಾತನ ಯಾಕೆ ಹಿಂಗಾತವನೆ?
ಸರಸ್ವತಮ್ಮ, ಸರಸ್ವತಮ್ಮ, ನೋಡಮ್ಮ, ನಿಮ್ಮ ದೊಡ್ಡಮ್ಮ ನನ್ನ ಮೇಲೆ ಸಿಡಿಸಿಡಿ ಸಿಡಿಸಿಡಿ ಅಂತೇಳೆ. ಹಾಂ.
ನೋಡ್ ಪಾಪನ್ ತಾತ, ಮಾನಾಗಿ ಏತಾ ಇದ್ದೀನಿ ನಾನು. ನಮ್ಮನೆ ಹತ್ತಿಡ್ಕಿನ್ ಬಡ್ಕೊಟ್ ನೀನು ಇಲ್ಲಿಂದ ದಾದ ತಾಳಿ ಮಾಡ್ಬೇಕು. ಎಲ್ಲಾರು ನನ್ನನ್ನು ಬೈತಾವಣೆ, ನೀನ್ ಯಾಕ ಆ ಮುಚ್ಚಲೋನ್ ದೂದ್ ಕೊತ್ತಿದ್ದು ಅಂತ. ಏನೋ ಪಾಪ ತತ್ತೋತಾ ಇದೆಯಾ ಅನ್ಬಿಟ್ಟು ನಾನು ದೂದ್ ಕೊತ್ರೆ ನೀನ್ ಈಕೆ ತಾನ ಮಾರೋದು? ಈಕೆ ತಾನೇನಪ್ಪ ಮಾರೋದು? ಹಾ.
ಅಯ್ಯೋ, ನೀನೇನೋ ಆ ಪಾನ್ಕ ಕೊಟ್ಟಮ್ಮ, ಕೊಟ್ಟೆ ಪಾನ್ಕ, ನಾನೇನೋ ಕುಡ್ತೀನಿ, ಏನೋ ಸರಸ್ವತಮ್ಮನ ಕೊಟ್ಲಲ್ಲ, ಪ್ರಾಣ ಉಳ್ಸುತ್ತಲ್ಲ ಅಂತ ಮನೆಗೆ ಹೋದ್ನಿ. ಮನೆಗೆ ಹೋದ್ರೆ ಏನೋ ಪ್ರಾಣ ನಿಮ್ಮನೆ ಹತ್ರಕ್ಕೆ ಎಳಿತದೆ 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 ಪ್ರಾಣ. ಅಲ್ಲಿ ಒಂದು ಗಳಿಗೆ ಇರ್ತು ಮನ್ಸು. ಶಾನ್ಭೋಗ್ರ ಮನೆ ಹತ್ರಕ್ಕೆ ನಡಿ, ಶಾನ್ಭೋಗ್ರ ಮನೆ ಹತ್ರಕ್ಕೆ ನೋಡಿ, ಶಾನ್ಭೋಗ್ರ ಮನೆಗಿರೋ ರಾಜಮ್ಮನ್ ನೋಡು, ರಾಜಮ್ಮನ್ ನೋಡು, ನೋಡ್ತಾ ಇರು. ಊಟ ಬೇಡ, ನಿದ್ದೆ ಬೇಡ, ನೀರು ಬೇಡ, ಏನು ಬೇಡ, ಅಮ್ಮನ ಎದುರು ಕೂತ್ಕೊಂಡು ಅಮ್ಮನ್ ನೋಡ್ತಾ ಇರು ಅಂತದಮ್ಮ ನನ್ನ ಮನ್ಸು. ಸರಸ್ವತಮ್ಮ, ನಾನೇನಮ್ಮ ಮಾಡಲಿ ಹೇಳು ನೀನೇ.
ಅಯ್ಯ, ನೀನು ಹತ್ಬಿಡೋಗ, ಹೋಗು ಹೋಗು, ಮನೆಗೆ ಹೋಗು, ಮನೆಗೆ ಹೋಗು, ಮನೆಗೆ ಹೋಗಿ ಮಕ್ಕೋಗು ತಿನ್ಬಿಟ್ಟು. ಊಟ ಗೀಟ ತಿನ್ನ ಇಲ್ಲ?
ಇಲ್ಲಮ್ಮ ಸರಸ್ವತಮ್ಮ, ನಿನ್ನೆ ರಾತ್ರಿ ತಿಂದಿರೋದಮ್ಮ ಊಟ. ಇವಕ್ಕೂ ಒಂದು ತುತ್ತು ಕೂಳಿಲ್ಲ, ನೀರಿಲ್ಲ, ಏನೂ ಇಲ್ಲಮ್ಮ. ನಿಮ್ಮ ಮನೆ ಬಾಗ್ಲಿಗೆ ಬಿದ್ದಿದ್ದೀನಿ, ಏನಿಲ್ಲಮ್ಮ.
ಅದಕ್ಕೆ ಮಾನವಾಗಿ ಮನೆಗೆ ಹೋಗು. ನನ್ ಮಾತು ಕೇಳು ಪಾಪನ್ ತಾತ. ಆಮೇಲೆ ಅಷ್ಟೇಣ, ನಮ್ಮ ಅಪ್ಪನ್ ಬಂದಿಡೆ ಇನ್ನೇನು ಇಲ್ಲ ಅಷ್ಟೇ. ಓಡು ಮಾನವಾಗಿ ನಿನ್ ಮನೆಕ.
ನಿಮ್ಮ ಅಪ್ಪನಲ್ಲ, ಅವ್ರ ಅಪ್ಪನ ಬರಲಿ, ನಾನು ಮಾತ್ರ ಹೋಗಲ್ಲ. ಬರಲಿ ನಿಮ್ಮ ಅಪ್ಪನು, ನಾನೇ ನ್ಯಾಯ ಕೇಳ್ತೀನಿ.
ಸರಸ್ವತಿ, ನಡಿ ಹೋಗೋಣ.
ಅಯ್ಯೋ ಓದೋಣ ಇಡು ತಾಳ್ತಿರತ್ತಿಗೆ. ಈ ಮುಂದೆ ಒಂದೇನೋ ತಾತ ಹೋಗ್ಬಿಟ್ಟಿದೆ. ಈ ಅಂಬುಜಿನೋ ದುಂಡೋಡ ಮುಂದೆ ನಾನು ಇಬ್ಬರು ಬೈತಾವಳೆ, ಏನ್ ಮಾರೋದು ನಾನು ಇವಾಗ?
ಓ ಪಾಪನ್ ತಾತ, ನಮ್ಮನೆ ಹತ್ರಕ್ಕೆ ಬರಬೇಡ ಅಂತ ಬೆಳಗ್ಗೆ ಹೇಳ್ಕೊಳಕ್ ಆಸ್ಕ ಹಾಕಿಲ್ಲ ನೀನ. ತಿರ್ಗಾ ಏನಕ್ಕೆ ಬಂದಿಲ್ವ? ಕರ್ಸ್ಕೊಂಡಿರೋದು ಇರು, ನಮ್ಮ ಯಜಮಾನ್ ಕೂಗ್ತೀನಿ ಇರು, ಹೇಳ್ಕೊಳಕ್ ತರೋ ಅಂತ ಮನೆ ಹತ್ರ ದಬ್ಬಾಕ್ತಾನೆ. ಏನ್ ಮಾನ ಮರ್ಯಾದೆ ಇಲ್ದಿರೋ ಗಂಡ್ಸ್ ನೀನು? ನಡಿ ಮನ್ಕೆ, ನಡಿಯಪ್ಪ ಮನ್ಕೆ ನಡಿ.
ಮೌ, ಅದ್ಯಾಕ್ರಮ್ಮ ಇಬ್ಬರು ಅಂತ ಹೇಳ್ತಾ ಇದ್ದೀರೇ?
ಅಯ್ಯೋ, ನೀನ್ ಬಾಯಿ ಮುಚ್ಕೊಂಡು ನಡಿಯಯ್ಯ. ಓ.
ಮೌ ಬಿಟ್ರಮ್ಮ ಮೌ, ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ಆ ಇರಿಯಂತೆ ನಡಿ, ನಮ್ಮ ಅವನ್ ಬಂದ್ಮೇಲೆ ಇರಿಯಂತೆ.
ಎಲ್ಲ ಹೋಗಿ ನಮ್ಮ ಅಪ್ಪನ್ ಕೇಳ್ತೀನಿರು. ನೀನ್ ನಿಂಬೆ ಹಣ್ಣು ದೂದ್ ಗೊತ್ತಿಡೋದು ಅದು ಕುಬಿಟ್ಟು ಬಂದು ಈ ಪಾಪನ್ ತಾತ ನಮ್ಮ ಮನೆ ಹತ್ರ ಇಡೋದೆಲ್ಲನೂ.
ಅಯ್ಯೋ, ನೀನು ಒಟ್ಟು ಹೋಗ, ಅದೆಲ್ಲ ಏನು ಹೇಳಕ್ ಹೋಗ್ಬೇಡ, ಕಲ್ದಿರಿರೆ. ಯಾಕೆ ನನ್ನ ಮಾನ ಮರ್ಯಾದೆ ತೆಗಿತಾ ಇದೀಯಾ? ಏನು ಹೇಳಕ್ ಹೋಗ್ಬೇಡ, ಕಲ್ದಿರಿರೋ. ಅದೇ ನಾವಿನ್ನು ಓದ್ತೀವಿ, ಓದ್ ಬರ್ತೀನಿ, ನಾನು ಬೆಳಗ್ಗೆ ಬರ್ತೀನಿ. ನಮ್ಮ ಯಜಮಾನ್ ಕೇಳ್ಬಿಡು. ಬೇಡ ಅಂದ್ರೆ ನಿಲ್ತೀಯನಮ್ಮ? ಕುದುರೆ ಮೇಲೆ ನಿಂತ್ಕೊಂಡಿದ್ಯಾ, ಹೋಗು, ಇನ್ನೇನ್ ಮಾಡಕ್ಕಾಗ್ತದೆ. ನಡಿ ಸರಸ್ವತಿ, ಹೋಗೋಣ.
ಹ್ಞೂ ಬಾತಿದ್ದೆ, ಓಡೋಣ.